ವಾರ್ಷಿಕೋತ್ಸವಕ್ಕೆ ಆಗಮಿಸಿ ನೆರೆದಿರುವಂತಹ ಗಣ್ಯರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ಎಲ್ಲ ಶಾಲೆ ಶಿಕ್ಷಕ ವೃಂದದವರೇ ಹಾಗೂ ಎಲ್ಲ ಪೋಷಕ ವರ್ಗದವರೇ, 21ನೇ ವಾರ್ಷಿಕೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಈ ಒಂದು ಕಾರ್ಯಕ್ರಮ, ಈ ತರ ಕಾರ್ಯಕ್ರಮಕ್ಕೆ, ವಾರ್ಷಿಕೋತ್ಸವಕ್ಕೆ ನಾನು ಈ 9ನೇ ವರ್ಷ ಹಾಜರಾಗ್ತಾ ಇದ್ದೇನೆ. 21 ವರ್ಷದಲ್ಲಿ 9 ವರ್ಷ ನಾನು ಸತತವಾಗಿ ಹಾಜರಿದ್ದೇನೆ. ಆದರೆ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಆ ಕೊರತೆ ಏನಪ್ಪಾ ಅಂತ ಅಂದ್ರೆ, ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಮತಿ ಗಂಗಮ್ಮ ಬಸವರಾಜಪ್ಪ ಅವರ ಒಂದು ಅನುಪಸ್ಥಿತಿ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ತಾ ಈ ಒಂದು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಸಂಸ್ಥೆಗೆ ಅಧ್ಯಕ್ಷರಾದಂತಹ ಫೌಂಡರ್ ಅಧ್ಯಕ್ಷರು ಗಂಗಮ್ಮ ಬಸವರಾಜಪ್ಪ, ಆಮೇಲೆ ಕಾರ್ಯದರ್ಶಿಗಳು ಚಂದ್ರ ಮೇಡಮ್, ಹೆಡ್ ಮಿಸ್ಟ್ರೆಸ್ ಗಂಗಾ ಮೇಡಮ್. ಈ ಒಂದು ಸಂಸ್ಥೆ ಇವತ್ತು ನಾನು ಯಾಕೆ ಹೇಳಕ್ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದ್ರೆ, ಹೆಣ್ಮಕ್ಳಿಂದಾನೇ ಸ್ಥಾಪನೆಗೊಂಡು ಹೆಣ್ಮಕ್ಳೇ ಟೀಚರ್ಸ್ಗಳು ಇದ್ದು 90-95% ಎಲ್ಲ ಹೆಣ್ಮಕ್ಳಿಂದ ನಡೀತಾ ಇದೆ ಸಂಸ್ಥೆ. 90ರಿಂದ 95% ಹೆಣ್ಮಕ್ಳಿಂದಾನೆ. ಯಾಕಂದ್ರೆ ಯಾವುದೇ ಒಂದು ಮನೆ ನಡೆಸೋದು ಸಹಿತ ಸುಲಭ ಇದೆ, ಸುಲಭ ಇರದಂತ ಕಾಲದಲ್ಲಿ ಇವತ್ತು ಹೆಣ್ಮಕ್ಳು ಧೈರ್ಯವಾಗಿ ಹೊರಗಡೆ ಬಂದು ಈ ತರ ಒಂದು ಸಂಸ್ಥೆ ಕಟ್ಟಿ ಬೆಳೆಸಿ, ಯಾಕಂದ್ರೆ ನಾನು ನೋಡಿದ 9 ವರ್ಷ ನಾನು ನೋಡ್ತಾ ಇರೋದ್ರಿಂದ ನನ್ನ ಮಕ್ಕಳು 1ನೇ ಕ್ಲಾಸಿಂದ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. 3 ಜನ ಮಕ್ಕಳನ್ನು ಸೇರಿಸ್ಕೊಂಡಿದ್ದೀನಿ. ಇವತ್ತಿನವರೆಗೂ ಇಲ್ಲೇ ಇದ್ದಾರೆ. ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಎಲ್ಲಾ ಟೀಚರ್ಸು ನಮ್ಮ ಸುತ್ತಮುತ್ತ ಗ್ರಾಮದವರೇ ಆಗಿದ್ದಾರೆ. ಆಮೇಲೆ ಎಲ್ಲಾ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಅಕ್ಕರೆಯಿಂದ ನೋಡ್ಕೊಂತಾರೆ. ಅದೆಲ್ಲಕ್ಕಿಂತ ಮಿಗಿಲಾಗಿ English medium school. English medium ಅಂದ ತಕ್ಷಣ ನಾವೀಗ ಅನ್ಕೋತೀವಿ, ಇಲ್ಲ ನಮ್ಮ ಮಕ್ಕಳು ಆ ಥರ ಇಂಗ್ಲಿಷ್ ಮಾತಾಡ್ಬೇಕು, ಈ ಥರ ಇಂಗ್ಲಿಷ್ ಮಾತಾಡ್ಬೇಕು ಅಂತೇಳಿ. ಆದ್ರೆ ಇವತ್ತು ಆಂಕರಿಂಗ್ ಮಾಡಿದಂಥ ಮಕ್ಕಳು 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸ್ ಮಕ್ಕಳು ಅವ್ರು ಸ್ವತಂತ್ರವಾಗಿ ಲ್ಯಾಂಗ್ವೇಜ್ ಅನ್ನೋಕ್ಕಿಂತ ಕಲಿಯೋಕ್ಕಿಂತ ಮುಖ್ಯವಾಗಿ ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡು ಮೈಕ್ ಇಟ್ಕೊಂಡು ಮಾತಾಡ್ತಾರೆ ಅಂತ ಅಂದ್ರೆ ಅದು ಪೇರೆಂಟ್ಸಿಗಂತ ಶಾಲೆ ಬೋಧಕ ವರ್ಗದವರ ಸಾಧನೆ ಅಂತ ಹೇಳ್ಬೇಕಾಗುತ್ತೆ.
Thank you sir, thank you.
ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಒಂದು ವಾರ್ಷಿಕ ವರದಿನ ಓದಿದಂತ ಸಂದರ್ಭದಲ್ಲಿ ಜೂನ್ 1ನೇ ತಾರೀಕಿನ.
ಇಲ್ಲಿವರೆಗೂ ಶಾಲೆಯಲ್ಲಿ ಏನೇನು ಕಾರ್ಯಕ್ರಮ ಮಾಡಿದೀವಿ, ಪ್ರವಾಸ ಇರ್ಬೋದು, ಎಲ್ಲ ನಮ್ಮ ರಾಷ್ಟ್ರೀಯ ಹಬ್ಬಗಳು ಹಾಗೂ ಎಲ್ಲ ಆಚರಣೆಗಳು ಸಹಿತ ಶಾಲೆಯಲ್ಲಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿಗೆ ಪ್ರತಿಯೊಂದು ಸಹಿತ ಅರ್ಥ ಆಗಬೇಕು, ಗೊತ್ತಾಗಬೇಕು, ಏನ್ ನಡೀತಾ ಇದೆ ಸಮಾಜದಲ್ಲಿ ಅನ್ನೋದು ಗೊತ್ತಾಗಬೇಕು. ಬರೀ ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಒಂದ್ ಕಡೆ ಖುಷಿ ವಿಚಾರ, ಇನ್ನೊಂದ್ ಕಡೆ ಬೇಜಾರು ವಿಚಾರ. ಎಲ್ಲಾ ಮೆರಿಟ್ ವಿದ್ಯಾರ್ಥಿಗಳು ಹೆಣ್ಮಕ್ಳೇ ಆಗಿದ್ದಾರೆ.
So sad.
90ರಿಂದ 95% ಎಲ್ಲ ಹೆಣ್ಮಕ್ಳೇ ಪ್ರೈಸ್ ತಗೊಂಡ್ರು. ಇಬ್ಬರ ಮೂರು ಜನ ಮಾತ್ರ ಗಂಡು ಮಕ್ಕಳು ಪ್ರೈಸ್ ತಗೊಂಡ್ರು. ಇದ್ರಲ್ಲಿ ಏನ್ ತೋರಿಸ್ತಾ ಇದಪ್ಪ ಅಂತಂದ್ರೆ ಹೆಣ್ಮಕ್ಳ ಡೆಡಿಕೇಶನ್ ಇದೆ. ಆದ್ರೆ ಈ ಮೂಲಕ ನಂದೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಸಾಧ್ಯವಾದಷ್ಟಿಗೆ ಗಂಡು ಮಕ್ಕಳಿಗೂ ಸಹಿತ ಪ್ರಿಫರೆನ್ಸ್ ಕೊಡ್ಬೇಕು. ಕೊಡ್ಬೇಕು ಇನ್ the sense, ಗಂಡು ಮಕ್ಕಳು ಮಾತು ಕೇಳಲ್ಲ, ಹೆಣ್ಮಕ್ಳು ಸ್ವಲ್ಪ ಡೆಡಿಕೇಶನ್ ಜಾಸ್ತಿ ಇರುತ್ತೆ, ಗಂಡು ಮಕ್ಕಳಿಗೆ ಸ್ವಲ್ಪ ಉಡಾತನ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮೂಲಕ ಹೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಒಬ್ಬ ಪೇರೆಂಟ್ ಆಗಿ ಈಗ ನನಗೂ ಇಬ್ರು ಹೆಣ್ಮಕ್ಳು ಇದಾರೆ, ಮಗನೂ ಇದ್ದಾನೆ, ಮಗನೂ ಇದೆ ಸ್ಕೂಲ್ನಾಗ ಇರೋದ್ರಿಂದ ಮಗಂಗೇನು ಮೆರಿಟ್ ಪ್ರೈಸ್ ಬರ್ಲಿಲ್ಲ. ಅದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಗಂಡು ಮಕ್ಳು ಆ ಮಟ್ಟಕ್ಕೆ ಓದ್ತಾ ಇಲ್ಲ ಅಂತ ಅನ್ಸುತ್ತೆ. ಅದಕ್ಕೂ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಗಂಡು ಮಕ್ಕಳನ್ನು ಸ್ವಲ್ಪ ದಾರಿ ತರ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಈ ವಾರ್ಡಿನ ಸದಸ್ಯರಾದಂತಹ ಶಿವನಗೌಡರು ಆಮೇಲೆ ಜಯಶೀಲ ಮೇಡಮ್ ಅವರಿಗೆ ಈ ಸಂಸ್ಥೆಯ ಪರವಾಗಿ ನಾನು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ನಮಗೆ ಈ ರಸ್ತೆ ಇರಲಿಲ್ಲ, ರಸ್ತೆ ಮಾಡ್ಕೊಟ್ಟಿದ್ದಾರೆ, ನೀರಿನ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಆದ್ರಿಂದ ಅವ್ರಿಗೆ ಫಸ್ಟ್ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಲಾಸ್ಟಿನ ವಾರ್ಷಿಕೋತ್ಸವದಲ್ಲಿ ನಾವು ಬೇಡಿಕೆ ಇಟ್ಟಿದ್ವಿ, ನಮಗೆ ರಸ್ತೆ ಬೇಕು, ನೀರು ಬೇಕು, ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಗ್ರಾಮ ಪಂಚಾಯತಿಯಿಂದ ಒದಗಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡಿದ್ವಿ. ಬಹಳ ಆಸೆಯಿಂದ ಆ ಕಾರ್ಯಕ್ರಮಗಳನ್ನ ಮಾಡ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಚರಂಡಿ ಒಂದು ಕಾಣ್ತಾ ಇಲ್ಲ. ಮುಂದಿನ ಬಾರಿಗೆ ಶಿವಣ್ಣವರು ಆಮೇಲೆ ಜಯಶೀಲ ಮೇಡಮ್ ಅವರು ಚರಂಡಿ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ನಮ್ಮ ಸಂಸ್ಥೆಗೆ ಅಂತ ಹೇಳಿ ಕೇಳ್ಕೊತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಇಲ್ಲಿ ಓದ್ತಾ ಇರೋದು ಬೇರೆ ಯಾರು ಅಲ್ಲ, ಇದೇ ನಮ್ಮ ನ್ಯಾಮತಿ ಇರೋದ್ರಿಂದ ಅದೊಂದು ಅವಕಾಶ ಮಾಡ್ಕೊಡ್ಬೇಕು. ಆಮೇಲೆ ನಮ್ಮ ಶಾಲೆ ಸೆಕ್ರೆಟರಿ ಮತ್ತೆ ಬೋಲ್ಕವ್ರಿಗೆ, ಆಮೇಲೆ ಗಂಗಾ ಮೇಡಮ್ಗೆ ಇನ್ನೊಂದು ವಿಚಾರ ಹೇಳ್ಕೊಳ್ಳೋದೇನಪ್ಪ ಅಂದ್ರೆ, ಎಲ್ಲಾ ನಮ್ಮ ಪೇರೆಂಟ್ಸ್ ಬಂದಿರೋದು ಕನ್ನಡ ಮೀಡಿಯಂ ಅವರೇ, ಯಾರು ಇಂಗ್ಲಿಷ್ ಮೀಡಿಯಂ ಅವರಿಲ್ಲ. ಇನ್ನು ಮುಂದೆ ನಮ್ಮ ಸಂಸ್ಥೆಯಲ್ಲಿ ನೀವೇನು ಮಾಡಿದೀರಿ ಅಂತ ಹೇಳಿ ವರದಿ ಕೊಟ್ಟಿರೋದ್ರಿಂದ ಆ ವರದಿಗಳು ಯಾರಿಗೂ ಅರ್ಥ ಆಗಿರಲ್ಲ. ದಯಮಾಡಿ ಈಗ ಈ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರೋದ್ರಿಂದ, ವಾರ್ಷಿಕ ಕಾರ್ಯಕ್ರಮ ಆಗಿರೋದ್ರಿಂದ ಸಾಧ್ಯವಾದಷ್ಟು ನಮ್ಮ ಆಡುಭಾಷೆ ಆಗಿರೋಂಥ ಕನ್ನಡದಲ್ಲಿ ಅವಕಾಶ ಕೊಟ್ಟರೆ ಅನುಕೂಲ. ಮಕ್ಕಳಿಗೆ ಹೆಂಗು ಇಂಗ್ಲಿಷ್ ಕಳ್ಸ್ಕೊಡ್ತೀರಾ, ಕಳ್ಸ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ನಮ್ಮ ಪೇರೆಂಟ್ಸಿಗೂ ಸಹಿತ ಸ್ವಲ್ಪ ಏನಾಗುತ್ತೆ ಸ್ಕೂಲಲ್ಲಿ ಅನ್ನೋದು ಗೊತ್ತಾಗ್ಬೇಕು ಅಂತಂದ್ರೆ ಆದಷ್ಟು ಕನ್ನಡದಲ್ಲೇ ಮಾಡಿ ವರದಿ ಕೊಟ್ಟರೆ ಉತ್ತಮ ಅಂತ.
ಈ ಕಡೆ ಬಾರಮ್ಮ, ನಾನು ಅವ್ರು ಕೇಳಕ್ ಬಂದಲ್ಲ.
ಯಾಕಂದ್ರೆ ನೀವ್ ಹೇಳಿದ ಏನು ಅರ್ಥ ಆಗಿರೋದಿಲ್ಲ, ಮೇಲ್ಗಡೆ ಬಂದ್ರೆ ನಮಗೂ ಕೆಲವೊಂದು ಅರ್ಥ ಆಗಿಲ್ಲ, ಏನೇ ನಡೆಯ ಕನ್ನಡದಲ್ಲಿ ಹೇಳಿದ್ರೆ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಇಷ್ಟು ಜನ ಪೇರೆಂಟ್ಸ್ ಬಂದಿರೋದು, ಮಕ್ಕಳು ಬಂದಿರೋದು ಮಕ್ಕಳ ಕಾರ್ಯಕ್ರಮ ನೋಡ್ಲಿಕ್ಕೆ, ಭಾಷಣ ಕೇಳಲಿಕ್ಕೆ ಯಾರು ಬಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಮಕ್ಕಳನ್ನ ರೆಡಿ ಮಾಡ್ಬೇಕಾಗತ್ತೆ, ಜೊತೆಗೆ ಕಾರ್ಯಕ್ರಮಗಳನ್ನ ಬೇಗ ಮುಗಿಸ್ಕೊಂಡು ಚಳಿ ಇರೋದ್ರಿಂದ ಬೇಗ ಮನೆಗೆ ಹೋಗ್ಬೇಕಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಮಾತಾಡ್ಕೊಂತ ಹೋದ್ರೆ ಅರ್ಥ ಇರಲ್ಲ, ಯಾರು ಕೇಳಿಕ್ಕೂ ಇಂಟ್ರೆಸ್ಟ್ ಇಲ್ಲ. ಆದ್ರಿಂದ ಎಲ್ಲರಿಗೂ ನಾನು ವಂದಿಸಿ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರತಿಯೊಬ್ಬರಿಗೂ ವಂದಿಸ್ತೀನಿ. ಜೊತೆಗೆ ಮೀಡಿಯಾದವರು ಬಂದಿದ್ದಾರೆ, ಅವ್ರಿಗೂ ಸಹಿತ ಸ್ವಾಗತಿಸಿ ಹಾಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ವಹಿಸುತ್ತಾ, ಇದು ನಿಮ್ಮ ಶಾಲೆ, ನಿಮ್ಮ ಮಕ್ಕಳ ಕಾರ್ಯಕ್ರಮ. ದಯಮಾಡಿ ಶಾಂತ ಚಿತ್ತದಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ. ಈ ಚಿಕ್ಕದಾಗಿ ಒಂದೇ ನಿಮಿಷದಲ್ಲಿ ನಾನು ಮಾತಾಡೋದು, ನಮ್ಮ ಶಾಲೆ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಅಂದ್ರೆ ಪ್ರಾರಂಭದಲ್ಲಿ ಬಾಡಿಗೆ ಮನೆಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಶಾಲೆ ಇವತ್ತು G+2 floor ತನಕ ಹೋಗಿದೆ ಅಂದ್ರೆ ಅದು ನಿಮ್ಮೆಲ್ಲರ ಸಹಕಾರ. ಹೀಗೆ ನಮ್ಮ ಶಾಲೆಯ ಬಗ್ಗೆ ಅಭಿಮಾನ, ಪ್ರೀತಿ, ಸಹಕಾರ ಇರಲಿ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಯ ಮಕ್ಕಳು ಎಲ್ಲೇ ಹೋದ್ರು ಕೂಡ, ಯಾವ ಶಾಲೆಗೆ ಹೋದ್ರು ಕೂಡ ನಮ್ಮ ಮಕ್ಕಳೇ ಟಾಪರ್. ಇವಾಗ ಫಾರ್ ಎಕ್ಸಾಂಪಲ್ ಅಂತಂದ್ರೆ ಹೋದ್ ಸರಿ, ಕಳೆದ ಸರಿ ಆ ಗರ್ಲ್ಸ್ ಸ್ಕೂಲಲ್ಲಿ ಟಾಪರ್ ಆಗಿರ್ತಕ್ಕಂಥ ಕಾವ್ಯ YS ಅಂತಕ್ಕಂಥ ಹುಡುಗಿ SLCಯಲ್ಲಿ 600ಕ್ಕೆ ಕವರ್ಣ YS ಆ ಮಗು ಟಾಪರ್. ಮತ್ತೆ ಅದೇ KPS ಸ್ಕೂಲಲ್ಲೂ ಕೂಡ ನಮ್ಮ ಶಾಲೆಯೇ ಮಗು ಟಾಪರ್, ದೀಕ್ಷಿತ್ YS ಅಂತಕ್ಕಂಥದ್ದು. ಈಗ ನನ್ನ ಅನುಭವದಲ್ಲಿ ಒಂದು ಮಾತು ಹೇಳೋದೇನಪ್ಪಾ ಅಂದ್ರೆ, ನನ್ನ ಮಗನು ಕೂಡ, ನನ್ನ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ನನ್ನ ಮಕ್ಕಳು. ಇಲ್ಲಿಂದ 8th pass ಆದ್ಮೇಲೆ 9thಗೆ KPSಗೆ ಸ್ಕೂಲಿಗೆ ಸೇರ್ಸೋಣ ಅಂತ ಹೋಗಿದ್ದೆ. ನಾನು ಹೋಗೋದ್ಕಿಂತ ಮುಂಚೆ ಒಬ್ಬ ಪೇರೆಂಟ್ಸು ಅದೇ 9th ಸ್ಟ್ಯಾಂಡರ್ಡ್ಗೆ ಸೇರ್ಸೋದಕ್ಕೆ MLA ಇಂದ ಲೆಟರ್ ತಗೊಂಡ್ ಬಂದಿದ್ರು. ಅಂದ್ರೆ ಅಲ್ಲಿ ಸೇರ್ಸ್ಕೊಳ್ತಾ ಇರ್ಲಿಲ್ಲ, ಇಲ್ಲ ಆಲ್ರೆಡಿ ಸೀಟ್ ಫಿಲಪ್ ಆಗಿದಾವೆ, ಸೇರ್ಸಕ್ಕಾಗಲ್ಲ ಅಂತಂದ್ರು ಕೂಡ ಅವರು MLA ಇಂದ ಇನ್ಫ್ಲೂಯೆನ್ಸ್ ತಂದಿದ್ರು, ಲೆಟರ್ ತಂದಿದ್ರು. ನಾನು ಹಾಗೆ ಹೋಗಿದ್ದೆ, ಅವ್ರು ನನಗೆ ಹೇಳ್ತಾ ಇದ್ರು, ಇಲ್ಲ ಇಲ್ಲಿ ಸೀಟ್ ಎಲ್ಲ ಫಿಲಪ್ ಆಗಿದಾವೆ, ಸೇರ್ಸ್ಕೊಳ್ಳೋದಕ್ಕಾಗಲ್ಲ ಅಂತಂದ್ರು. ಆಮೇಲೆ ಕೊನೆಯದಾಗಿ ಅವ್ರಿಗೂ ನಮ್ ಪರಿಚಯನೂ ಇರ್ಲಿಲ್ಲ, ಅವರಿಗೆ ಅವ್ರ ಪರಿಚಯ ನಮಗೂ ಇರ್ಲಿಲ್ಲ. ಅವಾಗ ಕೇಳಿದ್ರು, ಸರ್ ಯಾವ ಶಾಲೆಯಿಂದ ಮಗು ಬಂದಿದೆ ಅಂತಂದು. ಮದರ್ ಮೇರಿ ಸ್ಕೂಲಿಂದ ಸರ್ ಬಂದಿರೋದು ನನ್ನ ಮಗ ಅಂತ ಹೇಳಿದಾಗ ಫಸ್ಟ್ ನನ್ನ ಮಗನ ಅಡ್ಮಿಷನ್ ಮಾಡ್ಕೊಂಡ್ರು. ಅವಾಗ ಗೊತ್ತಾಯ್ತು ನಮ್ ಶಾಲೆ ದೊಡ್ಡದೋ ಅಥವಾ MLA influence ದೊಡ್ಡದೋ. ಅಂದ್ರೆ ಇದ್ರ ಏನಪ್ಪಾ ಅರ್ಥ ಅಂತಂದ್ರೆ ನಮ್ ಶಾಲೆಯಲ್ಲಿ ಇರ್ತಕ್ಕಂಥ ಎಜುಕೇಶನ್ ತುಂಬಾ ಉತ್ತಮವಾಗಿದೆ. ಎಲ್ಲೇ ಹೋದ್ರು ಕೂಡ ನಮ್ಮ ಶಾಲೆಯ ಹೆಸರನ್ನ ನಮ್ಮಲ್ಲಿ ಓದಿರ್ತಕ್ಕಂಥ ಮಕ್ಕಳು ತಂದು ಕೊಡ್ತಾ ಇದ್ದಾರೆ. ಅದೇ ನಮ್ಮ ಶಾಲೆಗೆ ಹೆಮ್ಮೆ. ಅಂದ್ರೆ ನಮ್ಮ ಶಾಲೆಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಕಾರ್ಯದರ್ಶಿಯ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಒಬ್ಬ ಲೇಡಿ ಇದಾಗಿ ನಾ ಇಷ್ಟೊಂದು ಉನ್ನತವಾದ ಸ್ಥಾನಕ್ಕೆ ತುಂಬಾ ಶ್ರಮಪಟ್ಟು ಈ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಇದು ಶಿಕ್ಷಣ ಸಂಸ್ಥೆ ನಿಮ್ಗಾಗಿ, ನಿಮ್ಮ ಮಕ್ಕಳಿಗೋಸ್ಕರ. ಎಷ್ಟೇ ಕಷ್ಟಗಳಿದ್ರು ಕೂಡ ನಮ್ಮ ಚಂದ್ರ ಮೇಡಮ್ ಹೇಳ್ತಾ ಇರ್ತಾರೆ ಒಂದೊಂದು ಮಾತು, ಸರ್ ಬಂಡ ಧೈರ್ಯ ಮಾಡ್ಬೇಕು ಸರ್, ಬಂಡ ಧೈರ್ಯ ಮಾಡ್ಬೇಕು. ನಿಜವಾಗ್ಲೂ ನೀವು ಅನ್ಕೊಂಡಿರ್ಬೋದು ಈ ಶಾಲೆ ತುಂಬಾ ಇದ್ರಲ್ಲಿ ಅಭಿವೃದ್ಧಿಯಲ್ಲಿ ಇದೆ ಅಂತಕ್ಕಂಥದ್ದು, ಖಂಡಿತ ಇಲ್ಲ. ತುಂಬಾ ಆರ್ಥಿಕತೆಯಲ್ಲಿ ಇನ್ನೂ ಚೇತರಿಸ್ಕೊಳ್ಳೋದು ತುಂಬಾ ಇದೆ. ಆದ್ರೂ ಕೂಡ ತನ್ನ ಸೋರ್ಸ್ ಅನ್ನ, ಮನೆಯಲ್ಲಿರ್ತಕ್ಕಂಥ ಸೋರ್ಸ್ ಅನ್ನ ಶಾಲೆಯ ಅಭಿವೃದ್ಧಿಗಾಗಿ ನಮ್ಮ ಸೆಕ್ರೆಟರಿ ಮೇಡಮ್ ಆಗಿರ್ತಕ್ಕಂಥ ಚಂದನ ಮೇಡಮ್ ಅವರು ಶ್ರಮಿಸ್ತಾ ಇದ್ದಾರೆ. ಹೀಗೆ ನಿಮ್ಮ ಸಹಕಾರ ನಮ್ಮ ಶಾಲೆಯ ಮೇಲೆ ಇರಲಿ. ಮತ್ತೆ ಹೆಚ್ಚು ಹೆಚ್ಚು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಕ್ಕಳನ್ನು ಕೂಡ ಈ ಶಾಲೆಗೆ ಅಡ್ಮಿಷನ್ ಆಗಲಿಕ್ಕೆ ಸಹಕರಿಸಿ ಅಂತ ಕೇಳ್ಕೊಳ್ತಾ ಈ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಕೂಡೋ ಅಸಿಸ್ಟೆಂಟ್, ದಾವಣಗೆರೆ ಜಿಲ್ಲೆ ಪ್ರೆಸಿಡೆಂಟು. ನಾನು ಇವತ್ತು ಹೆಚ್ಚು ಮಾತಾಡೋಕ್ಕಾಗಲ್ಲ, ನಾನು ಕೂಡ ಡೆಮೋ ಮಾಡ್ಸೋದು ಕಾಯ್ತಾ ಇದ್ದೀನಿ ನಮ್ಮ ಸ್ಟೂಡೆಂಟ್ಸ್ ಇಂದ. ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವೇನೀಗ ಕೂಡೋ ಅಂತ ಕೇಳ್ತಿರೋದು ಹೊಸ ಪದ. ಈ ಕೂಡೋ ಅನ್ನೋ ಒಂದು ಸಬ್ಜೆಕ್ಟ್ ಅಥವಾ ಒಂದು ಗೇಮ್ ಅಲ್ಲಿ karate, kick boxing, Muay Thai, judo, jujutsu, ಅಷ್ಟೇ ಯಾಕೆ ಕುಕೋಡೋ ಜೊತೆಗೆ ಕುಂಗ್ ಫು ಅಂತ ಹೇಳ್ತಾರೆ, ಉಶು ಅಂತಾನು ಹೇಳ್ತಾರೆ. ಸಾಕಷ್ಟು ಗೇಮ್ಗಳು ಮಿಕ್ಸ್ ಆಗಿರ್ತಕ್ಕಂಥ ಗೇಮು. ಈ ಒಂದು ಗೇಮ್ ಅಲ್ಲಿ ಎಲ್ಲಾ ಗೇಮ್ಗಳನ್ನು ಸೇರಿಸಿ ಮಾಡಿರೋದು ಕೂಡೋ ಅನ್ನುವಂಥದ್ದು. ಈ ಗೇಮಿಂದ ಏನ್ ಸರ್ ನಮ್ಮ ಮಕ್ಕಳಿಗೆ ಬೆನಿಫಿಟ್ಸ್ ಅಂತ ಹೇಳಿದ್ರೆ, ಈ ಒಂದು ಗೇಮ್ ಕಲಿಯೋದ್ರಿಂದ ಇದನ್ನ ಏನು ಮಕ್ಕಳು ಕೂಡ ಗರ್ಲ್ಸಿಗೆ ಇಲ್ಲೇ ಹತ್ತತ್ರನೇ ನಮ್ದು 52 ಸ್ಕೂಲ್ ಇದೆ ನಂದು. ಅದೆಲ್ಲದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವಲ್ ಇರೋ ಕಾರಣಕ್ಕೆ ಇಲ್ಲಿ ಮಕ್ಕಳಿಗೆ ಏನ್ ನಾವು ನೀಡ್ತಾ ಇದೀವಿ ಅಂದ್ರೆ ಸ್ವಯಂ ರಕ್ಷಣಾ ತರಬೇತಿ ಅಂತ ನೀಡ್ತಾ ಇದೀವಿ. ಅದು ನೆಕ್ಸ್ಟ್ ಏನ್ ಬೆನಿಫಿಟ್ಸ್ ಅಂತ ಹೇಳಿದ್ರೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಜೊತೆಗೆ ನಾನು ಬಹಳ ಒತ್ತು ಕೊಟ್ಟು ಹೇಳಕ್ ಇಷ್ಟಪಡೋದೇನಪ್ಪ ಅಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಮತ್ತೆ ಸ್ಪೋರ್ಟ್ಸ್ ಕೋಟ. ಇವತ್ತು ಮೆಡಿಕಲ್ ಮಾಡೋದಕ್ಕೆ 1.5 ಕೋಟಿ ಬೇಕು. ಆ ಒಂದು 1.5 ಕೋಟಿಗೆ ಡೈರೆಕ್ಟ್ ಗೌರ್ಮೆಂಟೇ ಸ್ಪೋರ್ಟ್ಸ್ ಕೋಟದಲ್ಲಿ ಅವಕಾಶ ಕೊಡ್ತಾ ಇದೆ. ಆ ತರದ ಗೇಮ್ನ ಅನೇಕ ರೀತಿಯಾಗಿರ್ತಕ್ಕಂಥ ಸ್ಕೂಲ್ಗಳಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ನಿಮ್ದು ಏನು ನಮ್ಮ ಮುರಾರ್ಜಿ ಇರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ, ಈ ಥರ ಅನೇಕ ಸ್ಕೂಲ್ಗಳಲ್ಲಿ ತಿಳಿಸ್ಕೊಡ್ತಾ ಇದೀವಿ. ಅದೇ ರೀತಿಯಾಗಿ ಇಲ್ಲಿ ಕೂಡ ತಿಳಿಸ್ಕೊಡ್ತಾ ಇದೀವಿ. ಅದಲ್ಲದೆ ಗುಜರಾತ್ ಮೊನ್ನೆ ಕಾಂಪಿಟೇಷನ್ ಕರ್ಕೊಂಡು ಹೋಗಿ ಬಂದಿದ್ದೀನಿ. ಅಲ್ಲೆಲ್ಲ ಅನೇಕ ರೀತಿಯಾಗಿ ಇದು ಏನು ಮಕ್ಕಳಿಗೆ ಬೆನಿಫಿಟ್ಸ್ ಅನ್ನ ತಿಳಿಸ್ಕೊಡ್ತಾ ಕೊಡ್ತಾನೆ ನಾವು ಈ ಒಂದು ಹಂತಕ್ಕೆ ಬಂದಿದ್ದೀವಿ. ನೀವು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಬಹಳ ಮುಖ್ಯವಾಗಿ ನಾನು ಒತ್ತು ಕೊಟ್ಟು ಹೇಳಕ್ ಇಷ್ಟಪಡೋದೇನಪ್ಪ ಅಂದ್ರೆ, ಸ್ಪೋರ್ಟ್ಸ್ ಕೋಟದ ಜೊತೆಗೆ ಜಾಬ್, ಸ್ಪೋರ್ಟ್ಸ್ ಕೋಟದಲ್ಲಿ ಜಾಬಿಗೆ ಸಂಬಂಧಪಟ್ಟಂಗೆ ಕೂಡ ಇದು ಅವಕಾಶ ಕೊಟ್ಟಿದೆ. ಇದ್ರ ಬಗ್ಗೆ ಸಾಕಷ್ಟು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಸದ್ಯಕ್ಕೆ ನೀವು ಈ ಒಂದು ಗೇಮ್ನ, ಏನು ಭಾರತೀಯ ಗೇಮ್ ಇದು ಮೂಲತಃ, ಈ ಗೇಮ್ನ ಉಳಿಸಿ ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ಒಂದು.
Dear students, parents, and my beloved school family. Standing here today feels like coming back home. This school is not just a building for me. This is the bridge where my journey truly began, where my dreams first took shape, and where I learned the values that still guide me today. Every corridor, every classroom, every memory here reminds me of the care, discipline, and confidence this school gifted me. I am deeply grateful to all my teachers who shaped me with patience, love, and dedication. Especially Ganga ma'am, Lata ma'am, and Anita ma'am, whose knowledge, commitment, and professionalism inspired me to work harder and believe in myself. And of course, Chandana ma'am, we all remember how we used to feel a little scared when she was around. She is very strict, disciplined, and firm with rules. But today I understand that her guidance and high standards taught us responsibility, respect, and excellence. Behind that strictness was a heart that wanted every student to succeed. And for that, we are truly thankful. To the dear students sitting here today, this is your time, your foundation, your starting bridge for your beautiful career. The world outside is full of distractions, but remember, do not let anything pull you away from your dreams. Stay focused, stay disciplined, and trust your teachers. Always remember, success doesn't come from shortcuts. It's come from dedication, consistency, values, family, support, and gratitude towards those who guide us. And lastly, I want to express my deepest gratitude to my parents and my family. They have always supported me, encouraged me, and gave me the freedom to dream and achieve my goals. Their trust, love, and constant motivation are the strongest support system of my journey. May every student here remember, your journey starts today, and one day you too will return here with a pride just like I did. This school made me who I am, and today I stand here not just as a person but as a child of this family. Thank you for everything. Thank you one and all for giving me your precious time to listen to my journey. I will end my words with this beautiful thought. No matter where life takes us, we just stay humble, stay focused, and always remember our roots. Thank you once again. This is Divya, a proud child of this family, speaking from my heart. Thank you.